ಮಾನ್ವಿ ತಹಶೀಲ್ದಾರ್ ಕಚೇರಿಗೆ ರಾಯಚೂರು ಲೋಕಾಯುಕ್ತ ಅಧಿಕಾರಿಗಳು ಭೇಟಿ ನೀಡಿ ಸಾರ್ವಜನಿಕರ ಸಮಸ್ಯೆ ಸ್ವೀಕರಿಸಿ ದಾಖಲೆ ಪರಿಶೀಲನೆ ನಡೆಸಿದರು. ಮಾನ್ವಿ ಕಂದಾಯ ಕಚೇರಿಯಲ್ಲಿ ಸಾರ್ವಜನಿಕ ಶೌಚಾಲಯ ಸಮಸ್ಯೆ ಇದ್ದು ಸಾರ್ವಜನಿಕರು ತೊಂದರೆ ಅನುಭವಿಸ್ತಾ ಇದ್ದಾರೆ. ತಹಶೀಲ್ದಾರ್ ಭೀಮರಾಯ ಅವರಿಗೆ ಗೊತ್ತಿದ್ರೂ ಮೌನ ತಾಳಿದ್ದಾರೆ ಅಂತ ಸಾರ್ವಜನಿಕರು ಲೋಕಾಯುಕ್ತ ಅಧಿಕಾರಿಗಳಿಗೆ ಮೌಖಿಕ ದೂರು ಸಲ್ಲಿಸಿದರು. ಪಿಐ ಕಾಳಪ್ಪ ಬಡಿಗೇರ್ ಮಾತನಾಡಿ, ಸರ್ಕಾರದ ಯೋಜನೆಗಳು ಸಾರ್ವಜನಿಕರಿಗೆ ಮಾಹಿತಿ ಸಿಗುವ ನಾಮಫಲಕ ಹಾಕಬೇಕು, ಹಾಗೆ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ತಹಶೀಲ್ದಾರ್ ಭೀಮರಾಯ ರಾಮಸಮುದ್ರಗೆ ಸೂಚಿಸಿದರು. ವರದಿ ಶಫೀಕ್ ಹುಸೇನ್, ಮಾನ್ವಿ.
ಇಲ್ಲ, ಅವ್ರಿಗೆ ಚಾಲು ಆದ ತಕ್ಷಣ ಸರ್ ಫೋನ್ ಫೋನ್ ಹೇಳ್ತಾರೆ ಸರ್, ಹೊಸ ಸೇರ್ಪಡೆ ಕಾರ್ಡ್ಗಳಿಗೆ ಹೊಸ ಕಾರ್ಡ್ಗಳು
ಯಾರಿಗೆ ಹೇಳಪ್ಲಿಲ್ಲ, ಯಾರಿಗೆ ಕೇಳಪ್ಲಿಲ್ಲ.
ಚಾಲು ಒಂದೇ ಮಾತು ಮಾಡಿ ಚಾಲು.
ನಲ್ವತ್ತು ರೂಪಾಯಿ ಇದ್ದಿದ್ದು ಐವತ್ತು ರೂಪಾಯಿ ತಗೊಂಡ್ಬಿಡ್ತಾರೆ ಫೀಸ್.
ಪತ್ರಕ್ಕೆ ನಲ್ವತ್ತು ರೂಪಾಯಿ ಸರ್ ಅಂತ ಹೇಳಿ ಇದನ್ನು ಇನ್ನೂ ಸ್ವಲ್ಪ ಸೈಜ್ ದೊಡ್ಡದಾಗಬೇಕು. ಇದನ್ನು ಅಲ್ಲೇ ಹಾಕ್ಬೇಕು. ಹಾಂ, ಆ ಎದುರಿನ ಬಿಲ್ಡಿಂಗ್ ಏನದ ಅಲ್ಲಿ ಹಾಕ್ಬೇಕು. ಇಲ್ಲಿ ಬಂದಾಗೆ ಗೊತ್ತಾಗುತ್ತೆ.
ಮೇಡಮ್,
ಇದು ಅಲ್ಲೇ ಫಸ್ಟ್ ಹೊರಗಡೆ ಎದುರಿಗೆ ಹಾಕ್ಬೇಕು.
ಸರ್, ಇನ್ನೊಂದು ಸರ್, ತುಂಬಾ ಅಂತ ಇಲ್ಲಿ ಒಂದು ಸಮಸ್ಯೆ ಇದೆ. ಒಬ್ಬರೇ ಮೇಡಮ್ಗೆ ಎಲ್ಲ ಜವಾಬ್ದಾರಿ ಕೊಡಕತ್ತಾರ. ಕೊಡೋದ್ರಿಂದ ಪಬ್ಲಿಕ್ ಏನಿಲ್ಲ ಅಂದ್ರೂ ಎರಡೆರಡು ತಾಸು ಮೂರು ತಾಸು ಒಂದು ಅರ್ಜಿ ಕೊಡಕ್ಕೆ ನಿಂದಿರ್ಬೇಕಾಗ್ತದೆ. ಇದು ಮೇನ್ ಸಮಸ್ಯೆ. ಕೆಲವೊಬ್ಬರಿಗೆ ಈಗ ಅವಾಗ ಮೊದಲು ಇಲ್ಲೆಲ್ಲ ಪಾಣಿ ಕೊಡ್ತಿರಲ್ಲ ಮೇಡಮ್, ಈಗ ಇಲ್ಲಿ ಪಾಣಿ ಬಂದ್ ಮಾಡ್ಬಿಟ್ರ, ಎಲ್ಲ ಡ್ಯೂಟಿನೂ ಮೇಡಮ್ಗೆ ಹಾಕ್ಬಿಟ್ರಿ. ಎಲ್ಲರೂ ಪ್ರತಿಯೊಬ್ಬರು ಒಂದು ಎರಡು ತಾಸು ನಿಂದಿರ್ಬೇಕು ಒಂದು ಅರ್ಜಿಗೆ. ಕೆಲವೊಬ್ಬರಿಗೆ ಅರ್ಜೆಂಟ್ ಇರ್ತದೆ, ನೌಕರಿ ಕೊಡ್ಬೇಕಿರ್ತದ, ಕೆಲವೊಬ್ರು ಹಾಸ್ಪಿಟ್ಲಿಗೆ ಕೊಡೋದಿರ್ತದೆ, ಏನೋ ಒಂದು ಮಾಡೋದಿರ್ತದ. ಅಂತ ಟೈಮಾಗ ಭಾಳ ಸಮಸ್ಯೆ ಆಗ್ತದೆ. ಸ್ವಲ್ಪ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಆಗಕ್ಕೊಬ್ರು ಮಾಡಿ, ಕೊಡಕ್ಕೊಬ್ರು ಮಾಡಿ.
ನಾವು ಆಪರೇಟರ್ಸ್ ಹೆಚ್ಚುವರಿ ಆಪರೇಟರ್ ಕೇಳಿವಿ ಸರ್, ಕೊಟ್ಟರೆ ನಾವು ಕವರ್ ಮಾಡ್ಲಿಕ್ಕೆ ಅದು ಮಾಡ್ತೀವಿ ಸರ್.
ನೋಡ್ರಿ ಆದಷ್ಟು, ಯಾಕಂದ್ರೆ ಅವ್ರು ಹೇಳೋದೇನದ
ಕರೆಕ್ಟ್ ಸರ್, ಅದು ಪಬ್ಲಿಕ್ ಪ್ರಾಬ್ಲಮ್
ಲೈನ್ ಇಲ್ಲಿ ಹೋಗಿ ಸರ್, ಆಗ ಲೈನ್ ಹಿಂಗೆಲ್ಲ ಹೋಗುತ್ತೆ, ಲೈನ್ ಹಿಂಗೆಲ್ಲ ಹೋಗುತ್ತೆ.
ಇದನ್ನು ಇದನ್ನು ಸ್ವಲ್ಪ ದೊಡ್ಡದು ಮಾಡಿಸಿ ಅಲ್ಲಿ ಎದುರಿಗೆ ಹಾಕ್ಬೇಕು.
ಸಮಸ್ಯೆ.
ಫೋಟೋ ಹೊಡ್ಕರಪ್ಪ ಇದು.
ಈಗ ಹತ್ತು ರೂಪಾಯಿ ಏ ತಗಂತಾರ, ಸುಳ್ಳು ಹೇಳೋದಿಲ್ಲ. ಏನು ನಾವು ನೀವು ಫೆಬ್ರವರಿಗ
ಹಂಗ ಹಂಗಿದ್ದು ರೆಕಾರ್ಡಿಂಗ್ ಮಾಡ್ಕೊಂಡು ಸೀದಾ ಬಂದ್ಬಿಡ್ರಿ, ಸೀದಾ ಎಫ್ I R.
ಸರಿ.
ಕೆಲಸಕ್ಕೆ ಎಷ್ಟು ಫೀಸ್ ಅದ, ಎಷ್ಟು ಟೈಮ್ ಅವಕಾಶ ಇದೆ. ಬಸವ ಪೆಟಿಷನ್ ಅದಲ್ಲ,
ಸರ್, ನಾನು ಉಪಲೋಕ ಲೋಕ ಉಪಲೋಕಾಯುಕ್ತರಿಗೆ ಗಾರ್ಡನ್
ಹಾಂ, ಅದಲ್ಲ, ಅದು ಇರ್ಬೇಕಲ್ಲ. ಈ ಹೆಸರೇನ್ರಿ?
ಸರ್,
ಶೇಖ್ ಅಬ್ದುಲ್ ಹಮೀದ್ ಸರ್.
ಶೇಖ್ ಅಬ್ದುಲ್ ಹಮೀದ್.
ಹಾಂ, ಎರಡು ಸುಮಾರು ಎರಡು ತಿಂಗಳು, ಮೂರನೇ ತಿಂಗಳ
ಮೂರು ತಿಂಗಳಾಯ್ತು ರೀ ಕೊಟ್ಟ ಪಟಿಷನ್, ಎಷ್ಟು ಕೊಟ್ಟು ಮಾಡ್ಯಾರ ಸರ್?
ಬರ್ತದೆ ಬರ್ತದೆ ಬರ್ತೀವಿ ಅದಕ್ಕೆ.
ಸರ್ ಇದು, ಮೂರನೇ ತಿಂಗಳ ಮೂವತ್ತು ಲಕ್ಷ ಆದಾಯ
ಈಗ ನೋಟಿಸ್ಗಳು ಚಾಲು ಆಗ್ಯಾವ ಈಗ.
ಬಂದಾವ.
ಕುಂಠಿತ ಆಗಿದೆ ಸರ್ ಪುರಸಭೆಗೆ, ಮೂವತ್ತು ಲಕ್ಷ ಸರ್.
ಈಗ ಮೊನ್ನೆ ಜನರಲ್ ಫಂಡ್ ಮೀಟಿಂಗ್ ಡಿಸೈಡ್ ಮಾಡಿದ್ರು, ಇಮಿಡಿಯೇಟ್ ಆಗಿ ಇಂಪ್ಲಿಮೆಂಟೇಷನ್ ಮಾಡ್ಬೇಕು.
ಮತ್ತೆ ಏನ್ ಮಾಡಕತ್ತ ಸರ್ ಅಧಿಕಾರಿಗಳು?
ಮೂರು ವರ್ಷ ಆಯ್ತು ಇಮಿಡಿಯೇಟ್.
ಅದಕ್ಕೆ
ಮತ್ತೆ ಅಲ್ಲ ಸರ್, ಮಿನಿಮಮ್ ಬೇಕಲ್ಲ ಸರ್ ಅದಕ್ಕೊಂದು.
ಈಗ ನೋಟ್ ಮೊನ್ನೆ ಹೋಗಿರೋ ಸರ್, ಈಗ ನೋಟಿಸ್ ಸ್ಟಾರ್ಟ್ ಆಗಿದೆ ಈ ತಿಂಗಳು.
ಅಲ್ಲ, ಅದಕ್ಕ
ಈಗ ನೋಟಿಸ್ ಬರ್ತೀವಿ.
ಎಲ್ರಿಗೂ ಬರ್ಬೇಕಲ್ಲ
ಅವು ಬಂದ ಮೇಲೆ
ಅಲ್ಲ, ನಾವೇನು ನೀವು ಮಾಡೋದು ಬೇಡ, ನೀವು ಸ್ವಲ್ಪ ಅವರಿಗೆ ಸಜೆಸ್ಟ್ ಮಾಡಿ.
ಅಧಿಕಾರಿಗಳು ಏನ್ ಮಾಡಕತ್ತಾರ ಸರ್ ಇಲ್ಲಿ? ಅಷ್ಟು ಬೇಜವಾಬ್ದಾರಿ ಸರ್ ಅವ್ರದ್ದು. ಎಷ್ಟೋ ಸಲ ನಾವು ನಾವು ಸಾರ್ವಜನಿಕರು ಹೋಗಿ ಅವ್ರನ್ನ ಎಚ್ಚೆತ್ಕೊಳ್ಬೇಕು ಅವರು ಅಷ್ಟೇ.
ಈಗ ಇವ್ರೆ ನೋಡ್ರಿ, ಈಗ ಅದು ಆಲ್ರೆಡಿ ಕೇಸ್ ರಿಜಿಸ್ಟರ್ ಆಗಿದೆ.
ಆಗಿನ ಪೂರ್ತಿ ಮತ್ತೆ ಅವ್ರು ಏನು ಕ್ರಮ ತಗೊಳಂಗಿಲ್ಲ ಸರ್.
ಈಗ ಅಲ್ಲಿಂದ ಬರ್ತದ, ಬಂದ ಮೇಲೆ ಅನ್ನೋದು ಅದು ಕೇಸ್ ಮಾಡ್ತಾರೆ.
ಅಲ್ಲ ಸರ್, ಎಟ್ಲೀಸ್ಟ್ ಹತ್ತು ಅಂಗಡಿಗಳು ಬಾಡಿಗೆ ಯಾರು ತಗೋಬೇಕು ಸರ್? ಅಧಿಕಾರಿಗಳು ಬಂದು ಎ ಸಿ ಸಾಹೇಬರು ಬಂದ್ರು, ಕೊಟ್ಟು ಹೋದ್ರು. ನಲವತ್ತು ಅಂಗಡಿ ಟೋಟಲ್ ಐವತ್ತೊಂದು ಬಾಡಿಗೆಗೆ ಬಿಟ್ಟು ನಲವತ್ತು ಅಂಗಡಿಗೆ ಇವರು ಹರಾಜು ಮಾಡ್ಯಾರ. ಹಾ, ಹನ್ನೊಂದು ಬಾಡಿಗೆ ಯಾರು ಮಾಡ್ಬೇಕದು?
ಅದನ್ನ ಬರ್ತದೆ, ಎನ್ಕ್ವೈರಿಗೆ ನಾವೇ ಬರ್ತೀವಿ, ತಗೊಂಡು ಬರ್ತೀವಿ.
ಎನ್ಕ್ವೈರಿ ಬರ್ತಾ ಸರ್, ಎಷ್ಟು ದಿವಸ ಸರ್ ಅದು?
ಮೆಂಡು news ನೆಟ್ವರ್ಕ್, ಸತ್ಯದ ಕನ್ನಡಿ.